ಸ್ನೇಹಿತರೆ, ನಾಳೆ ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಭಾನುವಾರದ ದಿನ. ಈ ದಿನ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಗೆ ಚೈತ್ರ ಅಮಾವಾಸ್ಯೆ ಅಂತ ಕರೀತಾರೆ. ಭಾನುವಾರದ ದಿನ ಅಮಾವಾಸ್ಯೆ ಬಂತು ಅಂದರೆ ಅತೀವ ಶಕ್ತಿ ಇರುವಂತಹ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ನಾವು ಮಾಡ್ಕೊಳ್ಳುವಂಥ ಪೂಜೆ ಪುನಸ್ಕಾರಗಳಾಗಿರ್ಬೋದು, ತಂತ್ರಗಾರಿಕೆಗಳಾಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ನಮಗೆ ಫಲವನ್ನು ಕೊಡುತ್ತೆ ಅಂತಲೇ ನಮಗೆ ಪಂಡಿತರು ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ತಿಳಿಸ್ಕೊಡ್ತಾ ಇರುವಂಥ ಪರಿಹಾರ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಈ ಪರಿಹಾರಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಿಂಬೆಹಣ್ಣು ಮತ್ತು ಕಲ್ಲುಪ್ಪು. ಈ ಎರಡು ಪದಾರ್ಥಗಳು ಪ್ರಧಾನವಾಗಿ ಬೇಕಾಗುತ್ತೆ. ಇನ್ನ ಎರಡು ಪದಾರ್ಥಗಳು ಬೇಕಾಗುತ್ತೆ. ನಾನು ಮುಂದೆ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಅತೀವ ಶಕ್ತಿ ಇರುವಂಥ ಭಾನುವಾರದ ಈ ಚೈತ್ರ ಅಮಾವಾಸ್ಯೆಯ ದಿನ ಈ ಪರಿಹಾರವನ್ನು ನೀವು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತೆ, ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ, ಕೌಟುಂಬಿಕ ದಾಂಪತ್ಯ ಸಮಸ್ಯೆಗಳು ದೂರವಾಗುತ್ತೆ. ಯಾರೇ ಏನೇ ಕೆಟ್ಟ ದೃಷ್ಟಿ ಮಾಡಿರಲಿ, ಯಾರೇ ಏನೇ ಮಾಟಮಂತ್ರ ಮಾಡಿರಲಿ, ಏನೇ ಸಮಸ್ಯೆಗಳನ್ನು ನಿಮ್ಮ ಮೇಲೆ ಮಾಡಿರಲಿ, ಯಾವುದೇ ಪ್ರಯೋಗಗಳಾಗಿರಲಿ, ಖಂಡಿತವಾಗಿಯೂ ಎಲ್ಲ ವಾಮಾಚಾರಗಳು, ದುಷ್ಟಶಕ್ತಿಗಳು, ಮಾಟ ಮಂತ್ರ ಎಲ್ಲವನ್ನ ಹೊರಹಾಕುವಂಥ ಶಕ್ತಿ ಈ ಒಂದು ಅದ್ಭುತ ಪರಿಹಾರಕ್ಕಿದೆ ಸ್ನೇಹಿತರೆ. ಈ ಪರಿಹಾರವನ್ನ ನೀವು ಬೆಳಗ್ಗೆ ಕೂಡ ಮಾಡ್ಕೊಳ್ಬೋದು, ಸಾಯಂಕಾಲ ಕೂಡ ಮಾಡ್ಕೊಳ್ಬೋದು. ನೀವು ಬೆಳಗ್ಗೆನೇ ಮಾಡಿದ್ರು ಕೂಡ ಏನು ತೊಂದರೆ ಇಲ್ಲ, ಮಾಡ್ಕೊಳ್ಬೋದು. ಬೆಳಗ್ಗೆ ಶೀಘ್ರವಾಗಿ ಮಾಡ್ಕೊಳ್ಳಿ, ಇಲ್ಲ ಸಾಯಂಕಾಲ ನೀವು ಒಂದು ಏಳು ಗಂಟೆ ಆ ಟೈಮಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಆ ಟೈಮಲ್ಲೂ ಮಾಡ್ಕೊಬೋದು, ಬೆಳಗ್ಗೆನೂ ಮಾಡ್ಕೊಳ್ಬೋದು. ನೀವು ಬೆಳಗ್ಗೆ ಮಾಡ್ಕೋತಾ ಇದ್ದೀರಾ ಅಂತಂದರೆ ನೀವು ಬೆಳಗ್ಗೆನೇ ನಿಮ್ಮ ಮನೆಯ ಹತ್ತಿರದಲ್ಲಿ, ಅಂದರೆ ಬಾಗಿಲೇನಿದೆ ನೋಡಿ, ಅಲ್ಲಿ ಮಾಡಿ ಇಟ್ಕೊಳ್ಳಿ. ಅಕ್ಕಪಕ್ಕ ನಿಮಗೆ ಯಾರಾದರೂ ಏನಾದರೂ ನೋಡಿ ಏನಾದರೂ ಹೇಳ್ತಾರೆ ಅಂತಂದರೆ ನೀವು ಸಾಯಂಕಾಲ ಸಮಯದಲ್ಲಿ, ರಾತ್ರಿ ಸಮಯದಲ್ಲೇ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಇದು ನಿಮಗೆ ಬಿಟ್ಟಿದ್ದಂಥದ್ದು. ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ನೀವು ಮಾಡ್ಕೊಳ್ಳಿ. ಯಾಕಂದರೆ ವಿಪರೀತ ಸಮಸ್ಯೆಗಳಾಗ್ತದೆ ಅಂದರೆ ನೀವು ಆದಷ್ಟು ಬೇಗ ಈ ಅಮಾವಾಸ್ಯೆ ದಿನ ನೀವು ಮಾಡಿಕೊಂಡು ಇಡೀ ದಿವಸ ಟ್ವೆಂಟಿ ಫೋರ್ ಅವರ್ ನೀವು ಬಿಟ್ಬಿಟ್ರಿ ಅಂದರೆ ಖಂಡಿತವಾಗಿಯೂ ನಿಮಗೆ ತುಂಬ ಏನೇ ತೊಂದರೆಗಳಿರಲಿ ಸ್ನೇಹಿತರೆ, ಆ ಸಮಸ್ಯೆಗಳು ಏನೇ ನಿಮ್ಮ ಕಷ್ಟಗಳಿರಲಿ, ಖಂಡಿತವಾಗಿಯೂ ಇಪ್ಪತ್ನಾಲ್ಕು ಗಂಟೆಯ ನಂತರವೇ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಉಂಟಾಗ್ತಾ ಹೋಗುತ್ತೆ. ಯಾವುದೇ ಒಂದು ತೊಂದರೆಗಳಿದ್ರೂ ಕೂಡ ಎಲ್ಲದರಿಂದ ಹೊರ ಬರ್ತೀರಾ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ನಿಂಬೆಹಣ್ಣು ಅನ್ನೋದು ಪರಮ ಪವಿತ್ರವಾದಂಥದ್ದು ಅಂತಲೇ ಹೇಳಾಗುತ್ತೆ. ನಿಂಬೆಹಣ್ಣು ನಾವು ಆಹಾರ ಪದಾರ್ಥದಲ್ಲಿ ಉಪಯೋಗಿಸ್ತೀವಿ. ಅದೇ ರೀತಿ ಯಾವುದೇ ಒಂದು ನಾವು ಮಾಟ ಮಂತ್ರ ಪೂಜೆ ಪುನಸ್ಕಾರ ತಂತ್ರಗಾರಿಕೆ ಮಾಡಬೇಕು ಅಂದರೆ ನಿಂಬೆಹಣ್ಣಿಲ್ಲದೆ ಯಾವುದೇ ಕೂಡ ಕಾರ್ಯಜಯ ಆಗೋದಿಲ್ಲ. ಯಾಕಂದರೆ ನಿಂಬೆಹಣ್ಣಿಗೆ ಅಂತಹ ಒಂದು ಅತೀವ ಶಕ್ತಿ ಇದೆ. ಹುಳಿಯಾಗಿರುವಂತಹ ಈ ಪದಾರ್ಥದ ಅಂದರೆ ಈ ಒಂದು ಫಲದಿಂದ ನಾವು ಮಾಡ್ಕೊಳ್ಳುವಂತಹ ಈ ಒಂದು ತಂತ್ರ ಖಂಡಿತವಾಗಿ ನಮಗೆ ಯಶಸ್ಸನ್ನು ತಂದುಕೊಡುತ್ತೆ ಸ್ನೇಹಿತರೆ. ಇನ್ನು ಕಲ್ಲುಪ್ಪು, ಕಲ್ಲುಪ್ಪು ಅನ್ನೋದು ಸರ್ವಶ್ರೇಷ್ಠವಾದಂಥದ್ದು. ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂಥ ಯಾವುದೇ ಒಂದು ಪರಿಹಾರವಾಗಿದ್ರೂ ಕೂಡ ಸ್ನೇಹಿತರೆ ನಿಮಗೆ ಫಲವನ್ನು ಕೊಡುತ್ತೆ. ಹಾಗಾಗಿ ಕಲ್ಲುಪ್ಪು ಸರ್ವಶ್ರೇಷ್ಠವಾದಂಥದ್ದು. ಇದರಿಂದ ಈ ದಿನ ನೀವು ಈ ಅಮಾವಾಸ್ಯೆ ದಿನ ಈ ಪರಿಹಾರ ಮಾಡ್ಕೊಂಡ್ರಿ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಮುಂಬರುವಂಥ ದಿನಗಳೆಲ್ಲವೂ ಕೂಡ ನಿಮಗೆ ಜೀವನದಲ್ಲಿ ಯಶಸ್ಸನ್ನು ತಂದುಕೊಡುತ್ತೆ. ಏಳಿಗೆಯಿಂದ ಕುಟುಂಬದಲ್ಲಿ ಸುಖ, ಸಂತೋಷ, ಸಮೃದ್ಧಿ ತುಂಬಿ ತುಳುಕುತ್ತೆ.
ತಲತಲಾಂತರ ಅಂದರೆ ವಂಶ ಪಾರಂಪರ್ಯವಾಗಿ ನಿಮ್ಮ ಕುಟುಂಬ ಒಂದು ಏಳಿಗೆಯ ರೀತಿಯಲ್ಲಿ ಬೆಳ್ಕೊಳ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪರಿಹಾರವನ್ನು ಈ ಅಮಾವಾಸ್ಯೆ ದಿನ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಎರಡು ಪದಾರ್ಥ. ನಾನು ಹೇಳ್ದಂಗೆ ಒಂದು ನಿಂಬೆಹಣ್ಣು, ಒಂದು ಕಲ್ಲುಪ್ಪು ಬೇಕಾಗುತ್ತೆ. ಅದರ ಜೊತೆಗೆ ಸ್ನೇಹಿತರೆ ಎರಡು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಎರಡು ವೀಳ್ಯದೆಲೆ ಬೇಕಾಗುತ್ತೆ. ಅದರ ಜೊತೆಗೆ ಐದು ಐದು ಲವಂಗಗಳು ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಎರಡು ಹತ್ತು ಲವಂಗ ತೆಗೆದುಕೊಳ್ಳಿ, ಒಟ್ಟು ಹತ್ತು ಲವಂಗವನ್ನು ತೆಗೆದುಕೊಳ್ಳಿ. ಹಾಗೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ, ಇಷ್ಟೇ ಸ್ನೇಹಿತರೆ ಬೇಕಾಗಿರುವಂಥದ್ದು. ಸುಲಭವಾದಂಥದ್ದು, ಆರಾಮಾಗಿ ಮಾಡ್ಕೊಳ್ಬೋದು. ಮನೆಯಲ್ಲಿ ಇರುವಂಥವ್ರು ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಮನೆ ಯಜಮಾನಿ ಮಾಡ್ಕೊಂಡ್ರೆ ಸಾಕು. ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ಸ್ನೇಹಿತರೆ ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ವೀಳ್ಯದೆಲೆಯನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಎರಡೂ ಬದಿಯಲ್ಲಿ, ಒಂದು ಬದಿಯಲ್ಲಿ ಮತ್ತು ಇನ್ನೊಂದು ಬದಿಯಲ್ಲಿ, ಎರಡೂ ಬದಿಯಲ್ಲಿ ವೀಳ್ಯದೆಲೆಯನ್ನು ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಆ ವೀಳ್ಯದೆಲೆಯ ಮೇಲೆ ಒಂದೊಂದು ಸ್ವಲ್ಪ, ಒಂದೊಂದು ಸ್ಪೂನಷ್ಟು ಕಲ್ಲುಪ್ಪನ್ನು ತೆಗೆದುಕೊಂಡು ಎರಡೂ ಕಡೆ ಒಂದೊಂದು ಸ್ಪೂನಷ್ಟು ಕಲ್ಲುಪ್ಪನ್ನು ನೀವು ಹಾಕಬೇಕಾಗುತ್ತೆ. ಕಲ್ಲುಪ್ಪನ್ನು ಹಾಕಿ ಅನಂತರವಾಗಿ ಒಂದು ನಿಂಬೆಹಣ್ಣು, ಈ ನಿಂಬೆಹಣ್ಣು ಹಳದಿ ಬಣ್ಣದಲ್ಲಿರಲಿ, ಹಸಿರು ಬಣ್ಣದ ನಿಂಬೆಹಣ್ಣನ್ನು ತೆಗೆದುಕೊಳ್ಬೇಡಿ, ಕಾಯಿನ ತೆಗೆದುಕೊಳ್ಬೇಡಿ. ಹಳದಿ ಬಣ್ಣದ ನಿಂಬೆಹಣ್ಣೆ ಈ ಒಂದು ಪರಿಹಾರಕ್ಕೆ ಶ್ರೇಷ್ಠವಾದಂಥದ್ದು. ಹಾಗಾಗಿ ಹಳದಿ ಬಣ್ಣದ ನಿಂಬೆಹಣ್ಣನ್ನೇ ತೆಗೆದುಕೊಳ್ಳಿ. ಅದನ್ನು ಸಮಭಾಗವಾಗಿ ಎರಡು ಭಾಗಗಳನ್ನಾಗಿ ಮಾಡಿಕೊಳ್ಳಿ ಸ್ನೇಹಿತರೆ. ಎರಡು ಭಾಗವನ್ನಾಗಿ ಮಾಡಿಕೊಂಡು ಒಂದು ಭಾಗಕ್ಕೆ ಅರಿಶಿಣ, ಇನ್ನೊಂದು ಭಾಗಕ್ಕೆ ಕುಂಕುಮ. ಒಂದು ಭಾಗಕ್ಕೆ ಅರಿಶಿಣವನ್ನು ತುಂಬಿಕೊಳ್ಳಿ, ಇನ್ನೊಂದು ಭಾಗಕ್ಕೆ ಕುಂಕುಮವನ್ನು ತುಂಬ ತುಂಬಿಕೊಳ್ಳಿ. ಒಟ್ಟು ಹತ್ತು ಲವಂಗವನ್ನು ತೆಗೆದುಕೊಳ್ಳಿ. ಅದರಲ್ಲಿ ಐದು ಲವಂಗವನ್ನು ಒಂದು ನಿಂಬೆಹಣ್ಣಿಗೆ ಚುಚ್ಚಿ, ಇನ್ನು ಐದು ಲವಂಗವನ್ನು ಇನ್ನೊಂದು ನಿಂಬೆಹಣ್ಣಿಗೆ ಚುಚ್ಚಿ. ಈ ಪ್ರಕಾರದಲ್ಲಿ ಚುಚ್ಚಿದ ನಂತರ ನಿಮ್ಮ ಮನೆಯ ಬಾಗಿಲಿಗೆ ಎಡ ಮತ್ತು ಬಲ ಎರಡೂ ಬದಿಯಲ್ಲೂ ಕೂಡ ಈ ಕಲ್ಲುಪ್ಪಿನ ಮೇಲೆ ವೀಳ್ಯದೆಲೆ ಇಟ್ಟು ಕಲ್ಲುಪ್ಪನ್ನ ಇಟ್ಟಿರ್ತೀರಲ್ವ, ಅದರ ಮೇಲೆ ನಿಂಬೆ ಹಣ್ಣನ್ನು ಇಟ್ಬಿಡಿ ಸ್ನೇಹಿತರೆ. ಈ ರೀತಿ ನೀವು ಮಾಡಿದ್ನಿ ಅಂದರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮನೆಯಲ್ಲಿ ಏನೇ ಕೆಟ್ಟ ಶಕ್ತಿಗಳಿರಲಿ ಅದನ್ನೆಲ್ಲವನ್ನ ಮನೆಯಿಂದ ಹೊರಗಾಕುತ್ತೆ. ಅದೇ ರೀತಿಯಲ್ಲಿ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯ ದಿನ ಅತೀಂದ್ರಿಯ ಶಕ್ತಿಗಳ ಸಂಚಲನ ಇರುತ್ತೆ. ಯಾವುದೇ ಕೆಟ್ಟ ಶಕ್ತಿ ನಿಮ್ಮ ಮನೆ ಮೇ ಬಂತು ಅಂದ್ರೂ ಅದನ್ನ ಮನೆಯ ಒಳಗೆ ಬರೋಕೆ ಬಿಡದಂಗೆ ತಡೆ ಹಿಡಿಯುವಂಥ ಶಕ್ತಿ ಈ ಒಂದು ನಿಂಬೆಹಣ್ಣು ಮತ್ತು ಕಲ್ಲುಪ್ಪಿಗಿದೆ ಸ್ನೇಹಿತರೆ. ಇವೆರಡೂ ಪದಾರ್ಥಗಳಿಗೂ ಕೂಡ ವಿಪರೀತವಾದಂಥ ಶಕ್ತಿ ಇದೆ ಅಂತೇಳಿ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ನಿಂಬೆಹಣ್ಣಿನಿಂದ ನೀವು ಏನೇ ಒಂದು ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೋದು, ನಿಮ್ಗೆ ಬಂದಿರುವ ಮಾಟ ಮಂತ್ರಗಳನ್ನು ನಿವಾರಣೆ ಮಾಡ್ಕೊಳ್ಬೋದು, ಯಾವುದೇ ಒಂದು ತಂತ್ರಗಾರಿಕೆಯನ್ನು ಮಾಡ್ಕೊಳ್ಬೇಕು, ಯಾವುದೇ ಒಂದು ವಶವನ್ನು ಮಾಡ್ಕೊಳ್ಬೇಕು ಅಂದ್ರೂ ನಿಂಬೆಹಣ್ಣಿನ ಮುಖಾಂತರವಾಗಿ ಮಾಡ್ಕೊಳ್ಬೋದು. ಶತ್ರುಗಳನ್ನು ನಾಶ ಮಾಡ್ಬೋದು ನಿಂಬೆಹಣ್ಣಿನಿಂದ. ಅದೇ ರೀತಿಯಲ್ಲಿ ಕಲ್ಲುಪ್ಪಿನಿಂದ ನಿಮಗೆ ಆಗಿರುವ ದೋಷಗಳನ್ನು, ನಿಮಗೆ ಆಗಿರುವಂಥ ದೃಷ್ಟಿಗಳನ್ನು ತೆಗೆದು ಹಾಕ್ಬೋದು, ಹಣವನ್ನು ವೃದ್ಧಿ ಮಾಡ್ಕೊಳ್ಬೋದು. ಸರ್ವಶ್ರೇಷ್ಠವಾದಂಥ ಪದಾರ್ಥಗಳು. ಹಾಗೆಯೇ ಲವಂಗ ಅನ್ನೋದೇನಿದೆ ಸ್ನೇಹಿತರೆ, ಲವಂಗ ಅನ್ನೋದು ಅಷ್ಟೇ ನಮಗಾಗಿರುವಂಥ ಸಂಪೂರ್ಣ ದೋಷಗಳನ್ನು ನಿವಾರಣೆ ಮಾಡುವಂಥ ಒಂದು ಅದ್ಭುತವಾದಂಥ ಒಂದು ಪದಾರ್ಥ ಅಂದರೆ ಲವಂಗ. ಲಕ್ಷ್ಮೀ ದೇವಿಗೆ ಪ್ರಿಯಕರವಾದಂಥದ್ದು. ಲಕ್ಷ್ಮಿ ಲವಂಗಕ್ಕೆ ಆಕರ್ಷಿತಳಾಗ್ತಾಳೆ. ಈ ರೀತಿ ನೀವು ಪರಿಹಾರವನ್ನು ಮಾಡಿಟ್ರಿ ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸರ್ವ ಸಮಸ್ಯೆಗಳು ಕೂಡ ನಿಮ್ಮಿಂದ ದೂರ ಆಗ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಯಾವುದೇ ಕೆಟ್ಟ ಶಕ್ತಿಗಳಿದ್ರೂ ಕೂಡ ಅದನ್ನು ಹೊರ ಹಾಕುತ್ತೆ. ಇದೆಲ್ಲ ಹೊರ ಹಾಕಿ ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ಸಂಪೂರ್ಣವಾಗಿ ಎಲ್ಲವೂ ಕೂಡ ನಿಮ್ಮ ಮನೆಯಿಂದ ಹೊರಗಡೆ ಹೋಗಿ ಮನೆಗೆ ಧನಾತ್ಮಕ ಶಕ್ತಿ ಬರುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬಂದು ಕುಳಿತುಕೋತಾಳೆ. ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ದೇವತೆ ಹೋದ್ರೆ ಮಾತ್ರನೇ ಲಕ್ಷ್ಮೀ ದೇವತೆ ಬರೋದಕ್ಕೆ ಸಾಧ್ಯ. ಹಾಗಾಗಿ ಈ ಥರ ಮಾಡ್ಕೊಳ್ಳಿ. ಅನಂತರವಾಗಿ ಈ ಮಾಡಿಟ್ಟಿರುವಂಥ ಪದಾರ್ಥಗಳನ್ನು ಮರುದಿನ ಬೆಳಗ್ಗೆ ಬೇಗ ಎದ್ಬಿಟ್ಟು ಯಾವುದಾದ್ರೂ ಒಂದು ಪೇಪರು ಅಥವಾ ಒಂದು ಕವರು ಏನೋ ಒಂದು ತೆಗೆದುಕೊಂಡು ಇಲ್ಲಿ ಇಟ್ಟಿರುವಂಥ ಇಷ್ಟು ಪದಾರ್ಥಗಳನ್ನು ಅದರಲ್ಲಿ ಹಾಕ್ಕೊಂಡು ಕವರೆಲ್ಲ ಹಾಕ್ಕೊಂಡು ಹರಿಯೋ ನದಿ ಎಲ್ಲಾದರೂ ಇತ್ತು ಅಂದರೆ ಹರಿಯೋ ನದಿಗೆ ಹಾಕ್ಬಿಡಿ, ಅಥವಾ ಯಾರೂ ತುಳಿದಿರಬಾರ್ದು ಜಾಗ, ಆ ಥರದೊಂದು ಜಾಗಕ್ಕೆ ತೆಗೆದುಕೊಂಡು ಹೋಗಿ ದೂರ ಹಾಕ್ಬಿಡಿ ಸ್ನೇಹಿತರೆ. ಯಾಕಂದರೆ ಮತ್ತೆ ನಾವು ಯಾರಾದರೂ ತುಳಿಯುವಂಥವ್ರು, ಮಕ್ಕಳು ಮರಿ ಓಡಾಡುವಂಥ ಜಾಗ ಅಲ್ಲಿ ಹಾಕಿದ್ವಿ ಅಂದರೆ ನಿಮ್ಮ ಮನೆಯಲ್ಲಿ ಏನಿರುತ್ತೆ ಈ ಕೆಟ್ಟ ಶಕ್ತಿಗಳನ್ನೆಲ್ಲ ಈ ಪದಾರ್ಥಗಳ ಆವಾಹನೆ ಮಾಡ್ಕೊಂಡಿರುತ್ತೆ, ಮತ್ತೆ ಈ ಪದಾರ್ಥಗಳಿಂದ ಬೇರೆಯವರಿಗೆ ಸಮಸ್ಯೆ ಆಗ್ಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ನೀವು ಈ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗಿ ಒಂದಷ್ಟು ದೂರ ಬಿಸಾಕ್ಬಿಡ್ಬೇಕು. ಬಿಸಾಕಿದ ನಂತರ ಮನೆಗೆ ಬಂದು ಕೈ ಕಾಲು ಮುಖ ತೊಳೆದು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ದೇವ್ರಿ ದೇವರಿಗೊಂದು ದೀಪಾರಾಧನೆ ಮಾಡಿಕೊಂಡು ಮುಂಬರುವಂಥ ದಿನಗಳಲ್ಲಿ ನಮಗೆಲ್ಲವನ್ನ ಯಶಸ್ಸನ್ನು ಕೊಡು, ಹಣವನ್ನು ವೃದ್ಧಿ ಮಾಡು, ಕಷ್ಟಗಳನ್ನು ದೂರ ಮಾಡು, ಕೌಟುಂಬಿಕವಾಗಿ ನೆಮ್ಮದಿಯಾಗಿ ಇರುವಂತೆ ಮಾಡು, ಮಾನಸಿಕವಾಗಿ ಯಾವುದೇ ರೀತಿ ನಮಗೆ ಸಮಸ್ಯೆಗಳಾಗಬಾರ್ದು, ದೈಹಿಕವಾಗಿ ಸಮಸ್ಯೆಗಳಾಗ ಆಗಬಾರ್ದು, ನಮ್ಮ ಮನೆ ನಮ್ಮ ಕುಟುಂಬಕ್ಕೆ ಯಾವುದೇ ರೀತಿ ಅಪಘಾತಗಳು ತೊಂದರೆಗಳಾಗಬಾರ್ದು ಅಂತ ನೀವು ಕೇಳಿಕೊಂಡು ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗ್ಲೂ ಸ್ನೇಹಿತರೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಯಶಸ್ಸೆ, ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ, ಅದೃಷ್ಟ ನಿಮ್ಮ ಬೆನ್ನಟ್ಟಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದ.